ನಮಸ್ಕಾರ ಎಲ್ಲರಿಗೂ ಡೂ ಡೈ ನ್ಯೂಸ್ ಡೇ ಸ್ವಾಗತ ಬಾಗಲಕೋಟೆ ನಮ್ಮ ಬಾಗಲಕೋಟೆ ನವನಗರ ಪಟ್ಟಣ ಅಭಿವೃದ್ಧಿ ಪ್ರಕಾರ ಟಿ ಡಿ ಎ ಬಿ ಟಿ ಡಿಎದವರು ದೊಡ್ಡ ಪ್ರಮಾಣದ ಕಟ್ಟಡ ಮಾಡಿ ಬೀದಿ ನಾಯಿ ಮತ್ತು ಪುಂಡ ಪೋಖರಿಗಳಿಗೆ ನೈತಿಕ ಚಟುವಟಿಕೆಗಳಿಗೆ ಮಾಡ್ಯಾರೋ ಏನು ಇಲ್ಲಿ ಒಂದು ದೃಶ್ಯ ಐತಿ ಬರ್ರಿ ನೋಡೋಣ ನೋಡಿ ಬಂದು ಇದು ನವನಗರದ ನಲವತ್ತೆಂಟನೇ ಸೆಕ್ಟರ್ ಒಳಗೈತಿ ಸರ್ಕಾರಿ ಆಸ್ತಿ ಹೆಂಗ್ ಪಾಪೈತ್ ನೋಡ್ರಿ ಬೀದಿ ನಾಯಿಗಳು ಮತ್ತು ಅನೈತಿಕ ಚಟುವಟಿಕೆ ತಾಣ ಆಗ್ಬಿಟ್ಟೈತಿ ಇಲ್ಲಿ ಬಾ ಕೊಠಡಿಗಳು ಅದಾವ ಅದ್ರಲ್ಲಿ ಕಡೆದ ಒಂದು ಕೊಠಡಿ ಐತಿ ಆ ಕೊಠಡಿಯನ್ನು ತೋರಿಸ್ ಬರ್ರಿ ನಿಮಗ ಆ ಕೊಠಡಿ ಬಾಗಿಲ ಇಲ್ಲಿಲ್ಲ ಆ ಕಡೆಯಿಂದ ಹೋಗ್ಬೇಕು ನೋಡಿ ಇಷ್ಟೊಂದು ಕೊಠಡಿಗಳು ಹೆಂಗ್ ಪಾಳು ಬಿದ್ದಾವ ಈ ಮಳಿ ಬಂದಾಗ ಇಲ್ಲಿ ಬೀದಿನಾಯಿಗಳ ವಾಸ ಮಾಡ್ತವ ಎರಡು ಕೊಠಡಿ ಬೀಗ ಹಾಕಿದ್ರೆ ಹುಡುಕಿದ ಯಾವ ಕೊಠಡಿಗೂ ಬೀಗಾನೇ ಹಾಕಿಲ್ಲ ಹಂಗೆ ಬಿಟ್ಬಿಟ್ಟು ಯಾರೋ ಬಂದು ಏನಾದ್ರು ಮಾಡ್ಲಿ ಅಂಥೇಳಿ ಇವಾಗ ಒಂದಿಷ್ಟು ಜನ ಇಲ್ಲಿ ಸುತ್ತಮುತ್ತಲಿನ ಜನ ಸ್ವಲ್ಪ ಈ ಈ ಕತ್ತರ ಮುಂದೇ ಇಂಗ ಸಾಮಗ್ರಿ ಇಟ್ಕೊಂಡರು ನೋಡಿ ಈ ಕತ್ತರ ನೋಡಿ ಈ ಕೋಟರಿ ನೋಡಿ ಬवळ ನೋಡಿ ಇಲ್ಲಿ ಬೀದಿನಾಯಿ ನೋಡಿ ಬಾಗಲ್ ಕೋಟ ಪಟ್ಟಣ ಅಬ್ದುಲ್ಜಿ ಪಾದಿಕಾರದರು ಬೀದಿನಾಯಿಗಳಿಕೆ ಮತ್ತು ಪುಂಡ ಪೊಕುಡಿಗಳ ಅನೈತಿಕ ಚಟೋಟಿಕೆಗಳಿಗೆ எஸ்டு கட்டடன மீசலிட்டு நோடி நோட் இ கொட்டியோ நோட்

ಈ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದವ್ರು ಅನೈತಿಕ ಚಟುವಟಿಕೆ ಮೀಸಲಿಟ್ಟಿದ್ದಾರೆ ನೋಡಿ